ಹತ್ತಿ ರೈತರು ಹೆಚ್ಚಾಗಿ ಹತ್ತಿ ಮೊಗ್ಗು ಉದುರುವ ಸಮಸ್ಯೆಯನ್ನು ಎದುರಿಸುತ್ತಾರೆ. ಈ ಉದುರುವಿಕೆ ಮುಖ್ಯ ಕಾರಣಗಳು ಏನು? ಹತ್ತಿ ಗಿಡಕ್ಕೆ ಸಾಕಷ್ಟು ಸೂರ್ಯನ ಬೆಳಕು ಸಿಗದಿದ್ದರೆ ಉದುರುವಿಕೆಗೆ ಕಾರಣವಾಗುತ್ತದೆ. ನೀರಿನ ಕೊರತೆ, ಹೆಚ್ಚಿನ ಆರ್ದ್ರತೆ ಅಥವಾ ಬೆಟ್ಟ ವಾತಾವರಣ ಉದುರುವಿಕೆಗೆ ಸಂಭವಿಸುತ್ತದೆ. ಹೂವು ಅರಳುವಾಗ ಸಮಯಕ್ಕೆ ಉಷ್ಣ ಹೆಚ್ಚಾಗಿದ್ದರೆ ಸಹ ಉದುರುವಿಕೆ ಜಾಸ್ತಿ ಆಗುತ್ತದೆ. ಉದುರುವಿಕೆ ಅವಧಿಯಲ್ಲಿ ನಾವು ಹತ್ತಿ ಗಿಡಕ್ಕೆ ಹತ್ತಿ ಪೋಷಕಗಳು ಆದ ನತ್ರಜನಿ, potassium, phosphorus, boron, calcium, magnesium ಇತ್ಯಾದಿ ಪೋಷಕಾಂಶಗಳನ್ನು ಸರಿಯಾಗಿ ಒದಗಿಸಲಿದ್ದರೆ ಮತ್ತು ನಾವು ಹತ್ತಿ ಬೆಳೆಯಲ್ಲಿ ಹೆಚ್ಚು ಬೀಜಗಳನ್ನು ನೆಟ್ಟರೆ ಸಸ್ಯಗಳು ಬೆಳಕು ಮತ್ತು ನೀರಿಗಾಗಿ ಪೋಟಿ ಬೀಳುತ್ತವೆ. ಆದ ಕಾರಣ ಉದುರುವಿಕೆ ಸಂಭವಿಸುತ್ತದೆ. ಮತ್ತು ಮುಖ್ಯವಾಗಿ ಚಿರಪೀಡೆಗಳು ಜಾಸ್ತಿ ಆದಾಗ ಉದುರುವಿಕೆ ಸಂಭವಿತೆ ಜಾಸ್ತಿ ಆಗುತ್ತದೆ. ಕೃಷಿಗೆ ಸಂಬಂಧಿಸಿದ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.